ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ಹಿರೇಬಾಗೇವಾಡಿ ಗ್ರಾಮ ಪಂಚಾಯತ್ನಲ್ಲಿ ಇಂದು ಸ್ಥಳೀಯವಾಗಿ ಕ್ಷೌರಿಕ ವೃತ್ತಿ ಮಾಡಿಕೊಂಡು ಬಂದ ಹಡಪದ ಸಮುದಾಯದವರು ಇಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಸ್ಥಳೀಯರಿಗೆ ಅವಕಾಶ ಕಲ್ಪಿಸಿ ಬೇರೆ ರಾಜ್ಯದವರಿಗೆ ಇಲ್ಲಿ ಕ್ಷೌರಿಕ ವೃತ್ತಿ ಮಾಡಲು ಗ್ರಾಮ ಪಂಚಾಯತ್ನಿಂದ ಅನುಮತಿ ಕೊಡಬಾರದು ಅಂತ ಹೋರಾಟ ಮಾಡಿದ್ರು. ಇವರ ಹೋರಾಟಕ್ಕೆ ಮುಸ್ಲಿಂ ಧರ್ಮಗುರುಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ನಂತರ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟು ಮಾತನಾಡಿದ್ರು.
ಬಸವಾದಿ ಶರಣರ ಪರಂಪರೆಯಿಂದ ನಾವೇನ್ ಮಾಡತ್ತೇವಿ, ಅನಾದಿ ಕಾಲದಿಂದಲೂ ನಾವು ವಂಶ ಪಾರಂಪರ್ಯವಾಗಿ ಕ್ಷೌರಿಕ ವೃತ್ತಿಯನ್ನು ಮಾಡ್ಕೊಂಡು ಬಂದೇವ್ರಿ. ನಮ್ಮ ಹಿರೇಬಾಗೇವಾಡಿ ಗ್ರಾಮದಲ್ಲಿ ತಲೆ ತಲಾಂತರದಿಂದ ತಾತ ಮುತ್ತಜ್ಜನ ಕಾಲದಿಂದ ಮಾಡ್ಕೊಂತ ಬಂದೀವಿ. ಈಗ ಏನಾಗೈತೆ ಅಂತಂದ್ರ ಅಕ್ರಮ ವಲಸಿಗರು ಏನು ಅನ್ಯ ರಾಜ್ಯದವ್ರು ಬಂದಿದಾರ, ನಮ್ಮ ಸ್ಥಳೀಯ ಮುಖಂಡರು ಹಾಗೂ ಕೆಲವೊಂದಿಷ್ಟು ಅಧಿಕಾರಿಗಳು ಹಾಗೂ ಕೆಲವೊಂದಿಷ್ಟು ಮುಖ್ಯಸ್ಥರನ ನೆರವಿನೊಂದಿಗೆ ಏನ್ ಮಾಡ್ತಾರ ಅಂತಂದ್ರ ಅಕ್ರಮವಾಗಿ ಲೈಸೆನ್ಸ್ ಪಡ್ಕೊಂಡಾರ. ಯಾರು ಲೈಸೆನ್ಸ್ ತಗೊಂಡಾರ ಅವ್ರು ಉದ್ಯೋಗ ಮಾಡ್ತಿರ್ಬೇಕು. ಯಾರು ಉದ್ಯೋಗ ಮಾಡತ್ತಿಲ್ಲ ಅಂತವ್ರಿಗೆ ಲೈಸೆನ್ಸ್ ಕೊಡಬಾರ್ದು. ಇದು ನಮ್ಮ ಕಟ್ಟುನಿಟ್ಟಿನ ಆಜ್ಞೆ ಅಂತ ತಿಳ್ಕೊಳ್ರಿ, ವಿನಂತಿ ಅಂತಾರ ತಿಳ್ಕೊಳ್ರಿ, ಅಥವಾ ಮನವಿ ಅಂತಾರ ತಿಳ್ಕೊಳ್ರಿ. ಈಗ ಏನಾಗಬೇಕಾಗೈತಂದ್ರ ನಾವ್ ಏನ್ ಮೂರ್ನಾಲ್ಕು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ಕೊಂತ ಬಂದೀವಿ, ಬರೀ ಮನಿ ಕೊಡೋದು ಕಸ ಬುಟ್ಟಿ ಹೋಗುವಂತ ಕೆಲಸ ಆಗ್ತಾ ಇದೆ. ಇನ್ನು ಮೇಲೆ ನಾವು ಆ ರೀತಿ ಮಾಡಂಗಿಲ್ಲ. ನಾಳೆ ಮೀಟಿಂಗ್ ಏನೈತಿ ನಮ್ ಠರಾವ್ ಪಾಸ್ ಮಾಡ್ಬೇಕು. ನಮ್ಮ ಗಮನಕ್ಕೆ ಬಾರದೆ ಹೊಸದಾಗಿ ಅಂಗಡಿ ತೆಗೆಯುವಂತ ಅಥವಾ ಲೈಸೆನ್ಸ್ ನೀಡುವಂತ ಪದ್ಧತಿಗೆ ತಿಲಾಂಜಲಿ ನೀಡಬೇಕು. ನಮ್ಮ ಗಮನಕ್ಕೆ ಬರದಂತೆ, ನಮ್ಮ ಸಂಘದವರ ಅನು ಗಮನಕ್ಕೆ ತರದಂತೆ ಪರವಾನಗಿ ಪಡೆದುಕೊಂಡನ ಲೈಸೆನ್ಸ್ ನೀಡುವುದಾಗ್ಲಿ, ಹೊಸದಾಗಿ ಅಂಗಡಿಯನ್ನು ಸ್ಥಾಪಿಸುವುದಾಗ್ಲಿ ಮಾಡಬೇಕು. ಮತ್ತ ಸ್ಥಳೀಯರಾದ ನಮಗೆ ಸ್ಥಳೀಯರಾದ ನಮಗೆ ನೀವೆಲ್ಲರೂ ಒಗ್ಗಟ್ಟಿನಿಂದ ಊರನ್ನವರ ಊರ ಪ್ರಮುಖರು ಹಾಗೂ ಪಂಚಾಯತಿ ಸಿಬ್ಬಂದಿಗಳು, ಅಧಿಕಾರಿಗಳು, ಅದು ಇದಕ್ಕೆ ಸಂಬಂಧಪಟ್ಟ ಎಲ್ಲರೂ ಕೂಡ ನಮಗೆ ನೆರವನ್ನ ಕೊಡಬೇಕು. ಇದಕ್ಕೆ ನಮಗೆ ಕಳಕಳಿ ವಿನಂತಿ ಐತಿ. ನಮ್ಮ ಸಮಾಜದವರು ಈ ಉದ್ಯೋಗವನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಸಂಪನ್ಮೂಲ ಆಗಲಿ, ಒಂದು ಆರ್ಥಿಕ ಅಭಿವೃದ್ಧಿ ಹೊಂದುವಂತಹದ್ದಾಗಲಿ ಅವಕಾಶ ಇಲ್ಲ. ಇದು ನಮ್ಮ ಕುಲ ಕಸಬು. ಈ ಕುಲ ಕಸಬಿನ ಮೇಲೆ ಪೆಟ್ಟು ಬಿದ್ದರೆ ನಮ್ಮ ಹೆಂಡತಿ ಮಕ್ಕಳುಗಳು, ನಮ್ಮ ಕುಟುಂಬದವರು ಎಲ್ಲರೂ ಬೀದಿ ಪಾಲಾಗ್ತಾರೆ ಸರ್. ಅದಕ್ಕಾಗಿ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಸೂಕ್ತ ರೀತಿಯಲ್ಲಿ ಕ್ರಮ ತಗೊಂಡ ಒಂದು ಬಡ ಕುಟುಂಬ ಏನು ಶೋಷಣೆ ಒಳಪಟ್ಟಿದೀವಿ, ನಮಗೆ ಒಂದು ಅಧಿಕಾರಯುತವಾಗಿ, ನ್ಯಾಯಯುತವಾಗಿ, ಮಾನವೀಯತೆಯ ಹಿತದೃಷ್ಟಿಯಿಂದ ನಮಗೊಂದು ಅವಕಾಶ ಮಾಡಿಕೊಡ್ರಿ. ನಾವು ಇದವರೆಗ ಬದುಕ್ತೀವಿ. ಇದ ಇದೇ ರೀತಿಯಾಗಿ ನಾವು ಮುಂದೆ ನಮ್ಮ ಸೇವೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಮಾನ್ಯ ಗೌರವಾನ್ವಿತ Karnataka ಸರ್ಕಾರದ ಸಚಿವರು ಆಗಿರ್ತಕ್ಕಂಥ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದ್ ರೀತಿ ಸ್ವಕ್ಷೇತ್ರ ಹಿರೇಬಾಗೇವಾಡಿಗೆ ಬಂದಿದ್ದೀನಿ. ಬಹುಶಃ ಹಿರೇಬಾಗೇವಾಡಿ ಕ್ಷೇತ್ರದಲ್ಲಿ ಹಿರೇಬಾಗೇವಾಡಿ ಅಂತಕ್ಕಂಥ ಒಂದು ವಿಭಾಗದಲ್ಲಿ ಸಾಕಷ್ಟು ಸಮುದಾಯಗಳು ಒಂದ್ ರೀತಿ ಅನ್ಯೋನ್ಯ ಸ್ವಭಾವದಿಂದ ಅನ್ಯೋನ್ಯತೆಯಿಂದ ಬಾಳ್ ಒಂದ್ ರೀತಿ ಬಾಳ್ತಾವೆ ತನ್ನ ಕಸಬುಗಳ ಜೊತೆ.
ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಕಾಲದಿಂದನೂ ಹಡಪದ ಅಪ್ಪಣ್ಣ ಅಂತಕ್ಕಂಥ ಒಂದು ಸಮುದಾಯ ತುಂಬಾ ಪ್ರಮುಖ ಸಮುದಾಯ. ಅವರ ಮೂಲ ಕಸುಬು ಕ್ಷೌರಿಕ ಕ್ಷೌರ. ಇಂತಹ ಸಂದರ್ಭದಲ್ಲಿ ಅವಾಗಿಂದನೂ ಇವಾಗೂ ಸಹ ಎಲ್ಲೆಲ್ಲಿ ರಾಜ್ಯಾದ್ಯಂತ ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಒಂದ್ ರೀತಿ ಕ್ಷೌರ ಕ್ಷೌರಿಕ ವೃತ್ತಿ ಮಾಡಿಕೊಂಡು ಅವರು ಅವ್ರ ಕುಟುಂಬಗಳನ್ನ ಒಂದ್ ರೀತಿ ಇದ್ ಮಾಡ್ಕೊಂತ ಜೀವನ ಮಾಡ್ಕೊಂತ ಆ ಉಪಕಸಬು ಮಾಡ್ಕೊಂತ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಅದ್ ಯಾಕೋ ಏನೋ ಗೊತ್ತಿಲ್ಲ, ಆ ಹೊರ ರಾಜ್ಯದ ಆ ಕೆಲವರು ಒಂದ್ ರೀತಿ ಹೈಟೆಕ್ ಆ ಏನೋ ಆ ಕ್ಷೌರ ಮಾಡ್ತಕ್ಕಂಥವ್ರು ವಿಶೇಷವಾಗಿ ಬಂದು ಆ ಸ್ಥಳೀಯವಾಗಿ ಸಾಕಷ್ಟು ಕಡೆ ಬಂದಿದ್ದಾರೆ. ಅದ್ರ ಜೊತೆಗೆ ಈ ಹಿರೇಬಾಗೇವಾಡಿಲಿ ಸಹ ಬಂದಿದ್ದಾರೆ. ಬಂದು ಇವರ ಮೂಲ ವೃತ್ತಿಗೆ ಅವರು ಅಡ್ಡಗಾಲಾಗ್ತಾವ್ರೆ ಅಂತಕ್ಕಂಥದ್ದು ಇವರ ಆರೋಪ. ವಿಶೇಷವಾಗಿ ಅದೇನಪ್ಪ ಆರೋಪ ಅಂತಂದ್ರೆ, ಅವರು ಹೈಟೆಕ್ ಕ್ಷೌರಿಕ ಒಂದ್ ರೀತಿ ಇದ್ ಮಾಡೋದ್ರಿಂದ ಬೇರೆ ರಾಜ್ಯಗಳಿಂದ ಬಂದು ಅವ್ರು ಇಲ್ಲೇ ಉಳಿದು ಆ ಇಲ್ಲೇ ಒಂದ್ ರೀತಿ ಹೈಟೆಕ್ ಆಗಿ ಮಾಡ್ಕೋತಾರೆ, ಒಂದ್ ರೀತಿ ಕ್ಷೌರ ಮಾಡ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಆ ಜನರು ಸಹ ಆ ಕಡೆ ಹೋಗ್ತಾವ್ರೆ, ನಮ್ಮ ಹತ್ರಕ್ಕೆ ಬರ್ತಾ ಇಲ್ಲ. ಮತ್ತೆ ನಮ್ಮ ಮೂಲ ಕಸುಬು ಕ್ಷೌರಿಕ ವೃತ್ತಿನೇ ಎಲ್ಲ ಆ ಕಡೆ ಹೋಗೋದ್ರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವ್ರ ಆರೋಪ.
ಬಂಡವಾಳ ಹಾಕೋರು ಬೇರೆ, ಅವ್ರು ಬೇರೆ, ಲೈಸೆನ್ಸ್ ತಗೊಳ್ಳೋರು ಬೇರೆ.
ಮತ್ತೆ ಹಾಗಾಗಿ ಆ ಈ ಬಗ್ಗೆ ಸಾಕಷ್ಟು ನಾಲ್ಕು ವರ್ಷಗಳಿಂದ ಮನವಿ ಕೊಡ್ತಾವ್ರಂತೆ. ಆದ್ರೆ ಇಲ್ಲಿರ್ತಕ್ಕಂಥ ಆ ಜನಪ್ರತಿನಿಧಿಗಳು ಮತ್ತೆ ಯಾರು ಸಹ ಗಮನ ಹರಿಸಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ಹೌದು, ಆದಷ್ಟು ಸ್ಥಳೀಯವಾಗಿ ಅವಕಾಶ ಮಾಡ್ಕೊಡ್ಬೇಕು. ಯಾಕಪ್ಪ ಅಂತಂದ್ರೆ ಜನಪ್ರತಿನಿಧಿಗಳು ಈ ಬಗ್ಗೆ ಆ, ಗಮನ ಹರಿಸ್ಬೇಕು. ಯಾಕಪ್ಪ ಅಂತಂದ್ರೆ ಹಡಪದ ಅಪ್ಪಣ್ಣ ಸಮಾಜದ ವೋಟ್ ಬ್ಯಾಂಕ್ ಮಾತ್ರ ಬೇಕಾ ನಮ್ಗೆ? ಆಯ್ತಾ? ಚುನಾವಣೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ವಿಧಾನಸಭೆ ಮತ್ತೆ ವಿಶೇಷವಾಗಿ ಆ ಏನು ಎಂ ಪಿ ಚುನಾವಣೆ, ಈಗೇನೋ ಪಟ್ಟಣ ಪಂಚಾಯತ್ ಇದೊಂದು ಬಂದಿದೆ, ಅದಕ್ಕೆ ಆ ನಿಮ್ ಬರೀ ಹಡಪದ ಅಪ್ಪಣ್ಣ ಸಮಾಜದ ನಿಮ್ಗೆ ವೋಟ್ ಬ್ಯಾಂಕ್ ಮಾತ್ರ ಬೇಕಾ ಜನಪ್ರತಿನಿಧಿಗಳೇ? ದಯವಿಟ್ಟು ನಾನ್ ಕೇಳೋದು ಇವ್ರನ್ನ ಉಳಿಸಿ. ಯಾಕಪ್ಪ ಅಂತಂದ್ರೆ ಇವರು ತಲೆತಲಾಂತರದಿಂದ ಇಲ್ಲೇ ಜೀವನ ಮಾಡ್ತಾವ್ರೆ, ಆ ಇಲ್ಲೇ ಇದ್ದಾರೆ, ಆ ಕಸುಬು ಮಾಡ್ಕೊಂತ ಹೊಳ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಇವ್ರಿಗೆ ಆ ಆದ್ಯತೆ, ಮೊದಲ ಆದ್ಯತೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮೊನ್ನೆ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಸಹ ನಾನು ಇದನ್ನ ಟ್ವೀಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೃದಯಪೂರ್ವಕವಾಗಿ ನಾನು ಈ ಎಲ್ಲ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲೆಲ್ಲ ಹಡಪದ ಅಪ್ಪಣ್ಣ ಸಮುದಾಯ ಇದೆಯೋ ಆ ಸಮಾಜದ ಪರವಾಗಿ ಒಬ್ಬ ಪತ್ರಕರ್ತನಾಗಿ ಆ, ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.